ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ತಹಶೀಲ್ದಾರ್ ನೇತೃತ್ವದಲ್ಲಿ ವಿವಿಧ ಬೇಕರಿಗಳ, ಹೋಟೆಲ್ಗಳ, ಡಾಬಾಗಳ ಭೇಟಿ ನೀಡಿ ಬೇಕರಿ ಉತ್ಪನ್ನಗಳ ಗುಣಮಟ್ಟ ಮತ್ತು ಸ್ವಚ್ಛತೆ, ಸುರಕ್ಷತೆ ಹಾಗೂ ಗೃಹ ಬಳಕೆ ಸಿಲಿಂಡರ್ಗಳ ಅನಧಿಕೃತ ವಿವಿಧ ಬೇಕರಿಗಳ, ಹೋಟೆಲ್ಗಳ, ಡಾಬಾಗಳ ಭೇಟಿ ನೀಡಿ ಬೇಕರಿ ಉತ್ಪನ್ನಗಳ ಗುಣಮಟ್ಟ ಮತ್ತು ಸ್ವಚ್ಛತೆ, ಸುರಕ್ಷತೆ ಹಾಗೂ ಗೃಹ ಬಳಕೆ ಸಿಲಿಂಡರ್ಗಳ ಅನಧಿಕೃತ ಬಳಕೆ ಜಪ್ತಿ ಕಾರ್ಯ ಮಾಡಲಾಯಿತು. ಸದರಿ ಕಾರ್ಯಾಚರಣೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹಿರೇಮಠ್, ತಾಲೂಕು ಆಹಾರ ನಿರೀಕ್ಷಕ ರಾಜಶೇಖರ್ ತುಬಂಗಿ, ಆಹಾರ ಸುರಕ್ಷತಾ ಅಧಿಕಾರಿ ಸಂದೀಪ್ ನಿಡಗುಂದಿ, ಆಹಾರ ಸುರಕ್ಷತಾ ಅಧಿಕಾರಿ ಸಂದೀಪ್ ಎನ್ ಆನಂದ್ ನಿಡಗುಂದಿ ಸ್ಥಳ ಪರಿಶೀಲನೆ ಮಾಡಿದರು. ವರದಿ ಸಂಗಮೇಶ್ ಅಮರಗೋಳ. ನಮಸ್ಕಾರ.
ಎಷ್ಟು ವರ್ಷ ಆಯ್ತು ಕ್ಲೀನ್ ಮಾಡಿ?
ಇಲ್ಲೇ ಒಂದು ಓನ್ ಒಂದು 6 ತಿಂಗಳು ಸರ್, ಬಟ್ ಇದು ಪರ್ ಡೇ ಕ್ಲೀನ್ ಮಾಡ್ತೀವಿ ಸರ್.
6 ತಿಂಗಳು. ಇದು ಕ್ಲೀನ್ ಮಾಡಿ ಎಷ್ಟು ವರ್ಷ ಆಯ್ತು?
ಇದು ತಪ್ಪು.
ಇವು ಯಾರು?
ಇವ್ರು ನಮ್ಮ ಬ್ರದರ್ ಸರ್.
ಓನರ್?
ಓನರ್ ಇಬ್ರು, ಮೂರು ಮಂದಿ.
ಅವರೆಲ್ಲ ಯಾರು?
ಬರ್ರಿ ಬರ್ರಿ ಇತ್ತು.
ಇಲ್ಲಿ ನೀವು ನೀರು ಏನು ಯೂಸ್ ಆಗೋದಲ್ಲ?
ನೀರು ನೈಟ್ ಕೇಕ್ ಮಾಡಿ, ನೈಟ್ ಕೇಕ್ ಮಾಡಿ.
Night cake.
Shop ಇದೆ ಎರಡನೇ.
ಬ್ರೌನ್.